Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ ಭೂಮಿನ ನೀನು ಬಂದು ಊಟ ಮಾಡು ಅಂತ ಹೇಳ್ತಾನೆ. ಇಲ್ಲ, ನಾನು ಆಮೇಲೆ ಊಟ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅರೆ ವೈಫಿ ಬಾ, ನನ್ ಜೊತೆನೆ ಕುಂತ್ಕೊಂಡು ಊಟ ಮಾಡು ಅಂತೇಳಿ ಬಲವಂತ ಮಾಡಿ ಪಕ್ಕದಲ್ಲಿ ಭೂಮಿನ ಊಟ ಕೂರ್ಸ್ಕೊಂತಾನೆ. ಅಮ್ಮ ನೀನೇನು ಯೋಚನೆ ಮಾಡ್ತಾನೆ ಆಗ್ತಾ ನಿಂತಿದ್ಯಾ, ಹೋಗಿ ಎಲ್ರಿಗೂ ಊಟ ಬಡಿಸು ಅಂತ ಅಜಿತ್ ಹೇಳ್ತಾನೆ. ಸರಿನಪ್ಪ ಆಯ್ತು ಅಂತೇಳಿ ಸಂಗೀತ ಊಟ ಬಡ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ಅಜ್ಜಿಗೆ ಊಟ ಬಡಿಸ್ಬೇಕಷ್ಟ್ರಲ್ಲಿ ಬೇಡ ಸಂಗೀತ, ಈ ಮನೆಯಲ್ಲಿ ಸಹಿಸಕ್ಕೆ ಸಾಧ್ಯ ಇಲ್ಲ ಅನ್ನೋರ್ ಜೊತೆ ಕುಂತ್ಕೊಂಡು ನಾನ್ ಊಟ ಮಾಡಲ್ಲ ಅಂತ ಅಜ್ಜಿ ಎಳಿಯಲ್ಲಿಂದ ಹೋಗ್ಬಿಡ್ತಾರೆ. ಅಮ್ಮ ನಿಂತ್ಕೊಳ್ಳಮ್ಮ ಅಂತ ಸಂಗೀತ ಕರಿತಾ ಇದ್ರು ಅವ್ರು ನಿಂತ್ಕೊಳ್ಳಲ್ಲ. ಅವ್ರಿಗ್ ಊಟ ಬೇಡ ಅಂದ್ಮೇಲೆ ನಮಗೂ ಬೇಡ ಅಂತ ಹೇಳಿ ಅಂಜು ಅಪ್ಪು ಕೂಡ ಅವ್ರ ಹಿಂದೆನೆ ಹೋಗ್ತಾರೆ. ಅಮ್ಮ ಯಾಕವ್ರೆಲ್ಲ ಹಾಗೆ ಎದ್ದೋಗ್ಬಿಟ್ರು, ಏನಾಯ್ತು ಅಂತ ಅಜಿತ್ ಕೇಳ್ತಾನೆ. ಏನಿಲ್ಲ ಕಣ, ಇರು ಒಂದ್ ನಿಮಿಷ ನಾನೇ ಹೋಗ್ ಕರ್ಕೊಂಡ್ ಬರ್ತೀನಿ ಅಂತ ಸಂಗೀತ ಹೇಳ್ತಾರೆ. ಬೇಡ ಅತ್ತೆ, ನಾನ್ ನಿಮ್ಮೆಲ್ರ ಜೊತೆ ಊಟಕ್ ಕುಂತೆ ಅಂತ ಅವ್ರು ಎದ್ದೋಗಿದ್ದು, ಈಗ ನಾನೇ ಹೋಗ್ ಅವ್ರನ್ನ ಕರಿತೀನಿ ಅಂತೇಳಿ ಭೂಮಿ ಹೋಗ್ತಾ ಇರ್ತಾಳೆ. ನೋಡ್ ಭೂಮಿ, ನೀನ್ ನಮ್ ಎಲ್ರ ಜೊತೆ ಕುಂತ್ಕೊಂಡೆ ಅಂತ ಅವ್ರು ಎದ್ದೋದ್ರು ಅಂದೆ, ಈಗ ನೀನೇ ಹೋಗ್ ಕರೆದ್ರೆ ಅವ್ರು ಮತ್ತೆ ಬರ್ತಾರಂತ ಅನ್ಕೊಂಡಿದ್ಯಾ ನೀನು ಅಂತ ಅಜಿತ್ ಕೇಳ್ತಾನೆ. ಪ್ರಯತ್ನ ಅಂತೂ ಮಾಡ್ತೀನಿ, ಇನ್ ಮುಂದೆ ಋಣ ಇದ್ದಷ್ಟ್ ದಿನ ಈ ಮನೆಯಲ್ಲಿ ಇರ್ಬೇಕಾದವಳು ನಾನು, ಎಲ್ರು ಮನ್ಸ್ನ ಗೆಲ್ಲುವಂತ ಪ್ರಯತ್ನ ಮಾಡೇ ಮಾಡ್ತೀನಿ ಅಂತೇಳಿ ಭೂಮಿ ಅಜ್ಜಿ ಹತ್ರ ಹೋಗ್ತಾಳೆ. ನೋಡಿ ಅಜ್ಜಿ, ಇದು ನಿಮ್ಮನೆ, ನಿಮ್ಗೆ ಇಷ್ಟಪಟ್ಟವ್ರ ಜೊತೆ ಇಷ್ಟಪಟ್ಟ ರೀತಿ ಬದುಕೋ ಹಕ್ಕು ನಿಮ್ಗಿದೆ ಅಂತ ಭೂಮಿ ಹೇಳ್ತಾಳೆ. ನಮ್ಮ ಅಜ್ಜಿ ಹೇಳಿದ್ದು ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ ಅಂತ ಅಂಜನ ಹೇಳ್ತಾಳೆ. ನಮ್ ಯಾರ್ಗೂ ನಿಮ್ ಜೊತೆ ಕುಂತ್ಕೊಂಡು ಊಟ ಮಾಡೋಕೆ ಇಷ್ಟ ಇಲ್ಲ ಅಂತ ರಾಮ್ ಹೇಳ್ತಾರೆ. ನಿನ್ ಸ್ಟೇಟಸ್ ಏನು, ನಮ್ ಸ್ಟೇಟಸ್ ಏನು, ನನ್ ತಮ್ಮನ ಮದ್ವೆ ಆಗಿ ಈ ಮನೆಗ್ ಬಂದಿದ ತಕ್ಷಣ ನಿನ್ನ ಅಸ್ತಿತ್ವ ಬದ್ಲಾಗ್ಬಿಡಲ್ಲ ಅಂತ ಅಪೇಕ್ಷೆ ಹೇಳ್ತಾಳೆ. ಖಂಡಿತ ಬದ್ಲಾಗುತ್ತೆ. ಭೂಮಿ ಈಗ ನನ್ನ ಹೆಂಡ್ತಿ, ಭೂಮಿ ಅಜಿತ್ ನಾರಾಯಣ ಅನ್ನೋದು ಅವಳ ಐಡೆಂಟಿಟಿ, ಈ ಮನೇಲಿ ನಂದು ಅನ್ನೋದೇನಿದೆಯೋ ಅದೆಲ್ಲಾನು ಭೂಮಿಗೆ ಸೇರ್ಬೇಕು ಅಂತ ಅಜಿತ್ ಹೇಳ್ತಾನೆ. ಇರ್ಬಹುದು, ಆದ್ರೆ ನಿನಗ್ ಸೇರ್ದವ್ರೆಲ್ರು ಇವಳಿಗೂ ಸೇರ್ಬೇಕಂತೇನಿಲ್ವಲ್ಲ, ಇವಳು ಯಾವತ್ತಿದ್ರು ನಮ್ಗೆ ಹೊರಗ್ನವಳೆ, ನಿನ್ನನ್ ಪಡ್ಕೊಳ್ಳೋ ಆತ್ರದಲ್ಲಿ ನಮ್ಮೆಲ್ರು ವಿಶ್ವಾಸನು ಕಳ್ಕೊಂಡಂತ ನತದೃಷ್ಟ ಇವಳು ಅಂತ ಶ್ರವಣ್ ಹೇಳ್ತಾರೆ. ಇವಳ ಜೊತೆ ಒಟ್ಟಿಗೆ ಕುಂತ್ಕೊಂಡು ನಾನ್ ಯಾವತ್ತೂ ಊಟ ಮಾಡಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ಇನ್ಮೇಲೆ ನೀವಾಗ ನೀವೇ ನನ್ನನ್ನ ಕರೆಯೋವರೆಗೂ ಈ ಭೂಮಿ ಯಾವತ್ತೂ ಡೈನಿಂಗ್ ಟೇಬಲ್ ಹತ್ರನೂ ಸುಳಿಯಲ್ಲ. ಹೌದು ಅಜ್ಜಿ, ಇದು ನಾನ್ ಕೊಡ್ತಾ ಇರೋ ಮಾತು, ದಯವಿಟ್ಟು ಊಟಕ್ ಬನ್ನಿ ಅಜ್ಜಿ. ದೊಡ್ಡ ಸಾಹೇಬ್ರು ಹೇಳ್ದಂಗೆ ನಾನು ನತದೃಷ್ಟನೇ, ನಂಗೀಗ ಅಪ್ಪ ಇಲ್ಲ, ಅಮ್ಮನು ಜೈಲ್ನಲ್ಲಿದ್ದಾಳೆ, ನನ್ಗೆ ನೀವೇ ಎಲ್ಲ, ಆಗಿರೋ ತಪ್ಪಿಗೆ ನೀವೆಲ್ರೂ ನನ್ನನ್ನ ಕ್ಷಮಿಸಿ, ಇನ್ ಮುಂದೆ ಈ ರೀತಿ ತಪ್ಪಾಗ್ದಿರೋ ಹಾಗೆ ನಾನ್ ನೋಡ್ಕೊಂತೀನಿ, ದಯವಿಟ್ಟು ಎಲ್ರು ಊಟಕ್ ಬನ್ನಿ ಪ್ಲೀಸ್ ಅಜ್ಜಿ ಅಂತ ಭೂಮಿ ಕೈ ಮುಗ್ದು ಕೇಳ್ಕೊಂತಾ ಇರ್ತಾಳೆ. ಈ ಭೂಮಿ ನಿಮ್ಮನ್ನೆಲ್ಲ ಇನ್ಯಾವ್ ತರ ಬೇಡ್ಕೋಬೇಕಮ್ಮ ಅಂತ ಸಂಗೀತ ಹೇಳಿದ್ದೆ. ಅಜ್ಜಿ ಊಟಕ್ ಬರ್ತಾರೆ. ಎಲ್ರು ಊಟಕ್ ಕುಂತ್ಕೊಂಡ್ಮೇಲೆ ಅಜ್ಜಿ, ನಿಮ್ಗೆ ನನ್ನನ್ನ ಈ ಮನೆ ಸೊಸೆಯಾಗಿ ಒಪ್ಕೊಳ್ಳೋಕೆ ಮನ್ಸಿಲ್ಲ, ಅಟ್ಲೀಸ್ಟ್ ಪಲ್ಲವಿ ಅಕ್ಕನ್ ತರ ಕೆಲ್ಸದವಳಾಗಾದ್ರೂ ನನ್ನನ್ನ ಒಪ್ಕೋಬೋದಲ್ಲ, ಪಲ್ಲವಿ ಅಕ್ಕ ಹೇಗ್ ನಿಮ್ಗೆಲ್ಲ ಅಡ್ಗೆ ಮಾಡಿ ಬಡಿಸ್ತಾಳೋ ಹಾಗೆ ನಾನು ಕೂಡ ನಿಮ್ಗೆಲ್ಲ ಅಡ್ಗೆ ಮಾಡಿ ಬಡಿಸೋದಕ್ಕೆ ನಂಗೆ ಅವಕಾಶ ಮಾಡ್ಕೊಡಿ ಅಜ್ಜಿ ಪ್ಲೀಸ್ ಅಜ್ಜಿ ಅಂತ ಭೂಮಿ ಕೇಳ್ಕೊಳ್ತಾ ಇರೋದ್ನ ನೋಡಿ ಸರಿ ಆಯ್ತು ಬಡಿಸು ಅಂತ ಅಜ್ಜಿ ಹೇಳ್ತಾರೆ. ಅವಳು ಖುಷಿಯಿಂದ ಬಡಿಸ್ತಾಳೆ. ಅಜ್ಜಿ, ನಿಮ್ಗೆ ಒಬ್ಬಟ್ಟಂದ್ರೆ ತುಂಬಾ ಇಷ್ಟ ಅಲ್ವಾ, ಮೊದ್ಲು ನೀವು ತಿನ್ಬಿಟ್ಟು ಹೇಳಿ ಅಜ್ಜಿ ಹೇಗಿದೆ ಅಂತ, ಆಮೇಲೆ ನಾವೆಲ್ಲ ತಿಂತೀವಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅಜ್ಜಿ ಒಬ್ಬಟ್ಟನ್ನ ತುಂಬಾ ಖುಷಿಯಾಗಿ ತಿಂತಾ ಇರ್ತಾರೆ. ಅಜ್ಜಿ ಒಬ್ಬಟ್ಟು ಹೇಗಿದೆ ಅಂತ ಅಂಜು ಕೇಳ್ತಾಳೆ. ತುಂಬಾ ಚೆನ್ನಾಗಿದೆ ಅಮ್ಮ ಅಂತ ಅಜ್ಜಿದ್ ಹೇಳಿದ್ದೆ. ಅಪೇಕ್ಷಾ ಮತ್ತೆ ಅಂಜು ಇಬ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಯಾಕಂದ್ರೆ ಅವ್ರು ಉಪ್ಪೇರ್ಸಿರ್ತಾರೆ, ಒಬ್ಬಟ್ಟು ಹೆಂಗ್ ಚೆನ್ನಾಗಿರೋಕ್ ಸಾಧ್ಯ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಅದನ್ನ ಭೂಮಿನೇ ಬದಲಾಯಿಸಿರ್ತಾಳೆ. ಅಂಜು ಮತ್ತೆ ಅಪೇಕ್ಷಾ ಇಬ್ರು ಕದ್ದು ಕದ್ದು ಅಡ್ಗೆ ಮನೇಲಿ ನೋಡ್ತಾ ಇರೋದ್ನ ಭೂಮಿ ಅಬ್ಸರ್ವ್ ಮಾಡಿ ಏನಕ್ಕೆ ಇವ್ರು ಈ ತರ ನಗ್ತಾ ಇದಾರೆ ಅಂತೇಳಿ ಒಬ್ಬಟ್ಟಿಟ್ನ ನೋಡಿದಾಗ ಇದೇನಿದು ರವೆ ರವೆ ತರ ಸಿಗ್ತಾ ಇದೆಯಲ್ಲ ಅಂತೇಳಿ ಭೂಮಿ ಟೇಸ್ಟ್ ಮಾಡಿ ನೋಡಿರ್ತಾಳೆ. ಅಯ್ಯೋ ಇಷ್ಟೊಂದು ಉಪ್ಪಿದೆ, ಯಾರು ಇದನ್ ಮಾಡಿರ್ಬೋದು ಅಂತೇಳಿ ಯೋಚನೆ ಮಾಡಿದಾಗ ಅಪ್ಪು ಮತ್ತೆ ಅಂಜು ಮಾಡಿದಾರೆ ಅಂತ ಭೂಮಿಗ್ ಅರ್ಥ ಆಗುತ್ತೆ. ಏನ್ ಮಾಡೋದು ಅಂತ ಈ ಭೂಮಿ ಯೋಚನೆ ಮಾಡಿ, ಅಕ್ಕ ಒಂದ್ ಕೆಲ್ಸ ಮಾಡೋಣ, ಈ ಹಿಟ್ನಲ್ಲಿ ಪೂರಿ ಮಾಡೋಣ, ಒಬ್ಬಟ್ಟಿಗೆ ನಾನು ಬೇರೆ ಹಿಟ್ ಕಲಿಸ್ತೀನಿ ಅಂತ ಭೂಮಿ ಹೇಳಿ ಒಬ್ಬಟ್ಟಿಗೆ ಬೇರೆ ಹಿಟ್ ಕಲ್ಸಿ ಒಬ್ಬಟ್ಟು ಮಾಡಿರ್ತಾಳೆ. ದಿನ ಭೂಮಿ ಯೋಚನೆ ಮಾಡ್ಕೊಂಡು ಅವ್ರ ಕಡೆನೆ ನೋಡ್ತಾ ನಗ್ತಾ ಎಲ್ಲಾರ್ಗು ಊಟ ಬಡ್ಸಕ್ ಸ್ಟಾರ್ಟ್ ಮಾಡ್ತಾಳೆ. ಹಾಕಿದ ಉಪ್ಪೆಲ್ಲ ಎಲ್ಲೇ ಹೋಯ್ತು ಮತ್ತೆ ಅಂತ ಅಪೇಕ್ಷಾ ಅಂಜು ಹತ್ರ ಹೇಳ್ತಾ ಇರ್ತಾಳೆ. ಭೂಮಿ ಅಪೇಕ್ಷಾ ಹತ್ರ ಬಂದು ಹಿಟ್ ಕಲ್ಸ್ಬೇಕಾದ್ರೆ ಸ್ವಲ್ಪ ಉಪ್ಪಿದ್ ಬಿಡ್ತು, ಅದಕ್ಕೆ ಅದೇ ಹಿಟ್ನಲ್ಲಿ ಪೂರಿ ಮಾಡಿದೀನಿ, ಚೆನ್ನಾಗಿ ಚೆನ್ನಾಗಿದ್ಯಾ ಅಂತ ಭೂಮಿ ಕೇಳ್ತಾಳೆ. ಏನು ಮಾತಾಡ್ದೆ ಕುಂತಿರ್ತಾರ ಅಪೇಕ್ಷಾ ಮತ್ತೆ ಅಂಜು. ಎಲ್ರು ಊಟ ಮಾಡ್ತಾ ಇರುವಾಗ್ಲೇ ಅಜಿತ್ ಮೇಲೆ ಅಂತ ನಿಂತ್ಕೊಂತಾನೆ. ನೀನ್ ಯಾಕೋ ಮೇಲೆದ್ದೆ ಅಂತ ರಾಮ್ ಕೇಳ್ತಾರೆ. ನಂಗಿವಾಗ ಹಸ್ವಿಲ್ಲ ಅಪ್ಪ, ನಾನ್ ಆಮೇಲೆ ಊಟ ಮಾಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಇದೇನಪ್ಪ ಅಜಿತ್, ಯಾವಾಗ್ಲೂ ಮನೆಯವ್ರ ಜೊತೆ ಎಲ್ಲ ಕುಂತ್ಕೊಂಡು ಊಟ ಮಾಡೋದೆ ನಂಗೊಂಥರ ಹಬ್ಬದ ತರ ಅಂತ ಯಾವಾಗ್ಲೂ ಹೇಳ್ತಾ ಇದ್ದೆ, ಇವಾಗ ಎಲ್ರು ಕುಂತಿರುವಾಗ ನೀನ್ ನೋಡಿದ್ರೆ ಎದ್ ನಿಂತಿದ್ಯಾ ಅಂತ ದೇವ್ಯಾನ್ ಹೇಳ್ತಾರೆ. ಪೂಜೆಗೆ ನನ್ನ ಹೆಂಡ್ತಿನೂ ಕುಂತಿದ್ಲು ಅತ್ತೆ, ಪಾಪ ಅವಳು ಬೆಳಿಗ್ಗೆಯಿಂದ ಏನು ತಿಂದಿಲ್ಲ, ತುಂಬಾನೇ ಕೆಲ್ಸ ಮಾಡ್ತಾ ಇದ್ದಾಳೆ ಬೆಳಿಗ್ಗೆಯಿಂದ. ಈಗ ಅವಳನ್ನ ಬಿಟ್ಟು ನಾನು ಒಬ್ನೇ ಊಟ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ ನೀವೇ ಹೇಳಿ. ಕಾಯ ವಾಚ ಮನಸ ನಿನ್ನ ಕಾಯ್ತೀನಂತ ಮದ್ವೆ ಮಾಡ್ಕೊಂಡಿರೋದ್ ನಾನು, ಅದ್ ಹೇಗ್ ಬಿಟ್ಕೊಡಕ್ಕಾಗುತ್ತೆ ಅತ್ತೆ, ನೀವೆಲ್ಲ ಊಟ ಮಾಡಿ, ಆಮೇಲೆ ನಾನು ನನ್ನ ಹೆಂಡತಿ ಇಬ್ರೇ ಸಪ್ರೇಟ್ ಆಗಿ ಊಟ ಮಾಡ್ತೀವಿ ಅಂತ ಅಜಿತ್ ಹೇಳ್ತಾನೆ. ಇವಾಗ ನೀನ್ ಊಟಕ್ಕೆ ಕುಂತ್ಕೊಂತೀಯೋ ನಾವೆಲ್ರು ಇಲ್ಲಿಂದ ಎದ್ದೋಗ್ಬೇಕು ಅಂತ ಅಜ್ಜಿ ಹೇಳ್ತಾರೆ. ಅಯ್ಯೋ ಅಜ್ಜಿ, ನೀವ್ ಹಾಗೆಲ್ಲ ಮಾಡ್ಬೇಡಿ ಇರಿ, ಅವ್ರಿವಾಗ ಊಟ ಮಾಡ್ತಾರೆ ನೋಡಿ, ಈಗ ನೀವ್ ಎಲ್ರ ಜೊತೆ ಕುಂತ್ಕೊಂಡು ಊಟ ಮಾಡಿ. ಅಜ್ಜಿನೇ ಒಂದಿನ ಎಲ್ರ ಜೊತೆ ಕುಂತ್ಕೊಂಡು ಊಟ ಮಾಡು ಅನ್ನೋ ದಿವ್ಸ ಬಂದೇ ಬರುತ್ತೆ, ಆ ದಿನಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ, ಪ್ಲೀಸ್ ನೀವ್ ಇವಾಗ ಕುಂತ್ಕೊಂಡು ಊಟ ಮಾಡಿ ಅಂತ ಭೂಮಿ ಫೋರ್ಸ್ ಮಾಡಿ ಅಜಿತ್ಗೆ ಊಟ ಮಾಡಕ್ ಹೇಳ್ತಾಳೆ. ಎಲ್ಲಾರ್ದು ಊಟ ಆದ್ಮೇಲೆ ಭೂಮಿ ಕೂಡ ಊಟ ಮಾಡಿ ಅಡ್ಗೆ ಮನೆಗ್ ಬರ್ತಾಳೆ. ಭೂಮಿ, ನೀನ್ ಎಷ್ಟು ಚೆನ್ನಾಗ್ ಅಡ್ಗೆ ಮಾಡ್ತೀಯಾ, ನಾನು ದಿನ ತಿನ್ನೋದ್ಕಿಂತ ನಾನ್ ಇವತ್ತು ಎರಡ್ ತುತ್ತು ಎಕ್ಸ್ಟ್ರಾನೇ ತಿನ್ಬಿಟ್ಟೆ ಅಂತ ಪಲ್ಲವಿ ಹೇಳ್ತಾಳೆ. ಸುಮ್ನೆ ಇರಿ ಅಕ್ಕ, ನೀವು ಮಾಡ್ದಷ್ಟು ಚೆನ್ನಾಗೇನ್ ನಾನ್ ಮಾಡಿರಲ್ಲ, ನೀವು ಸುಮ್ನೆ ಹೊಗಳ್ತಾ ಇದ್ದೀರಾ ನಾನು ಅಂತ ಭೂಮಿ ಹೇಳ್ತಾಳೆ. ನನಗ್ ಗೊತ್ತಿತ್ತು ನೀನು ಹೀಗೆ ಅಂತೀಯಾ ಅಂತ ಅಂತ ಪಲ್ಲವಿ ಹೇಳ್ತಾರೆ. ಹಾ ಪಲ್ಲವಿಕ್ಕ, ಹಾಗೇನೆ ಅಡ್ಗೆ ಮನೇಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿದೆ ಅಂತ, ಯಾವ್ಯಾವ ಡಬ್ಬಿಯಲ್ಲಿ ಯಾವ್ಯಾವ ಪದಾರ್ಥ ಇದೆ ನೀವು ನಂಗೆ ಹೇಳ್ ಹೇಳ್ಬೇಕಂತ ಭೂಮಿ ಹೇಳ್ತಾಳೆ. ಸರಿ ಆಯ್ತು ಅಂತೇಳಿ ಪಲ್ಲವಿ ಎಲ್ಲಾನು ಭೂಮಿಗೆ ತೋರಿಸ್ತಾಳೆ. ಅಷ್ಟರಲ್ಲಿ ಸಂಗೀತ ಬಂದು, ಭೂಮಿ ಏನಮ್ಮ ಇದು, ನೀನು ಊಟ ಮಾಡ್ತಾ ಇರ್ತೀಯ, ನಿಂಗ್ ಊಟ ಬಡ್ಸೋಣ ಅಂತ ನಾನ್ ಬಂದ್ರೆ ನೀನ್ ನೋಡಿದ್ರೆ ಆಗ್ಲೇ ಊಟ ಮುಗ್ಸಿ ಇಲ್ಲೇನೋ ಬೇರೆ ಕೆಲ್ಸನೇ ಮಾಡೋ ತರ ಇದೆ ಅಂತ ಸಂಗೀತ ಕೇಳ್ತಾರೆ. ಅಮ್ಮೋರೆ, ನಮ್ ತಾಯಿ ಮನೆ ಕಡೆಗೆ ಯಾವಾಗ್ಲೂ ಹೆಣ್ಮಕ್ಳನ್ನ ಎಚ್ಚರಿಸ್ತಾ ಇರ್ತಾರೆ, ಗಂಡನ್ ಮನೇಲಿ ಕಣ್ಮುಚ್ಚಿ ಕಣ್ ಬಿಡೋದ್ರೊಳಗಡೆ ಊಟ ಮಾಡಿ ಮುಗಿಸ್ಬಿಡ್ಬೇಕು, ಇಲ್ದಿದ್ರೆ ಅತ್ತೆ ಮನೆಯವರು ಎಷ್ಟ್ ತಿಂತಿದ್ದಾಳಂತ ಆಡ್ಕೋತಾರೆ ಅಂತ. ಪಾಪ ಭೂಮಿ ಅವರ್ಸರದಲ್ಲಿ ಊಟ ಮಾಡಿ ಎದ್ದಿದ್ ನೋಡಿ ಅವ್ರ ಮನೇಲೂ ಹಾಗೆ ಹೇಳ್ ಬೆಳ್ಸಿರ್ಬೇಕನ್ಸುತ್ತೆ ಅಂತ ಪಲ್ಲವಿ ಹೇಳ್ತಾರೆ. ಹೌದಾ ಭೂಮಿ ಅಂತ ಸಂಗೀತ ಕೇಳ್ತಾರೆ. ಅಯ್ಯೋ ಆತರ ಎಲ್ಲ ಏನಿಲ್ಲ ಅತ್ತೆ, ನಂಗ್ ಮೊದ್ಲಿಂದಲೂ ಸ್ವಲ್ಪ ಬೇಗ ಬೇಗ ಊಟ ಮಾಡಿ ಅಭ್ಯಾಸ ಅಷ್ಟೇ ಅಂತ ಭೂಮಿ ಹೇಳ್ತಾಳೆ. ಸರಿನಮ್ಮ, ನಿನ್ ಮಾತನ್ನ ನಾನ್ ನಂಬ್ತೀನಿ, ಹಾಗೇನೆ ನಿಂಗೂ ಒಂದ್ ವಿಷಯ ಹೇಳ್ತೀನಿ, ಅರ್ಥ ಮಾಡ್ಕೋ. ಇದು ನಂಗೆ ತಾಯಿ ಮನೆ, ಹಂಗಂತ ನಿಂಗೆ ಅತ್ತೆ ಮನೆನೇ ಆಗಿರ್ಬೇಕು ಅಂತ ಏನಿಲ್ಲ. ಸಂಬಂಧದಲ್ಲಿ ಅತ್ತೆ ಆದ್ರೂನು ಬಾಂಧವ್ಯದಲ್ಲಿ ತಾಯಿ ಆಗಿರೋಕೆ ನಾನ್ ಇಷ್ಟಪಡ್ತೀನಿ. ಅಂದ್ಮೇಲೆ ಇದು ನಿಂಗೆ ತವ್ರ ಮನೆ, ನೀನು ನಿನ್ ಮನೇಲಿ ನೀನ್ ಇಷ್ಟಪಡೋ ತರ ಇರ್ಬಹುದು, ಅರ್ಥ ಆಯ್ತಾ ನಿಂಗೆ? ಅದ್ ಸರಿ, ಪಲ್ಲವಿ ಹತ್ರ ಅಡ್ಗೆ ಪದಾರ್ಥ ಎಲ್ಲೆಲ್ಲಿದೆ ಅಂತ ವಿಚಾರಿಸ್ತಾ ಇದ್ದೆ, ಏನ್ ಸಮಾಚಾರ ಅಂತ ಸಂಗೀತ ಕೇಳ್ತಾರೆ. ನೋಡಿ ಅತ್ತೆ, ಈ ಕ್ಷಣದಿಂದ ಅಡ್ಗೆ ಮನೆ ಉಸ್ತುವಾರಿನ ನೀವು ನಂಗ್ ಕೊಡ್ಬೇಕು. ನೀವು ಹಾಯಾಗಿ ರಾಣಿ ತರ ಬಂದು ಏನ್ ಬೇಕೋ ಅದನ್ನ ಆರ್ಡರ್ ಮಾಡಿ ಮಾಡಿಸ್ಕೊಂಡೋದ್ರೆ ಸಾಕು. ಯಾವ್ಯಾವ ವಸ್ತು ಎಲ್ಲೆಲ್ಲಿದೆ ಅಂತ ಪಲ್ಲವಿ ಅಕ್ಕನ ಹತ್ರ ಅದನ್ನೇ ಕೇಳಿ ತಿಳ್ಕೊಂತಾ ಇದ್ದೆ. ಹಾಗೇನೆ ಈ ಮನೆಯವ್ರಿಗೆ ಏನ್ ಇಷ್ಟ ಏನ್ ಕಷ್ಟ ಅಂತ ತಿಳ್ಕೊಂತಾ ಇದ್ದೆ. ಅದಕ್ಕೆ ನೀವು ಸ್ವಲ್ಪ ಹೆಲ್ಪ್ ಮಾಡಿ, ಅದಕ್ ತಕ್ಕಂತೆ ಅಡ್ಗೆನ ನಾನ್ ಮಾಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ಅಯ್ಯೋ ಪೆದ್ದಿ, ಅದಕ್ಕೆಲ್ಲ ಇನ್ನೂ ಟೈಮ್ ಇದೆ, ಒಂದೆರಡ್ ದಿನ ಆದ್ಮೇಲೆ ಮಾಡಿದ್ರಾಯ್ತು ಬಿಡು ಅಂತ ಸಂಗೀತ ಹೇಳ್ತಾರೆ. ಎರಡ್ ದಿನನಾ? ಇಲ್ಲ ಇಲ್ಲ, ಐದ್ ಸೆಕೆಂಡ್ ಹಿಂದೆ ಅಷ್ಟೇ ಯಾರೋ ಹೇಳ್ತಾ ಇದ್ರು ನಿನ್ ಮನೆ ನಿಂಗೆ ಇಷ್ಟ ಬಂದಂಗ ಇರ್ಬಹುದು ಅಂತ. ಇವಾಗ ಬರೋದಕ್ಕೋದ್ರೆ ಯಾರೋ ಓಡಿಸ್ತಾ ಇದಾರೆ ಅಂತ ಭೂಮಿ ಹೇಳ್ತಾಳೆ. ಅಯ್ಯೋ ದೇವ್ರೆ, ನಾನೆಲ್ ಹೊರಗ್ ಕಳ್ಸೋದಕ್ ನೋಡ್ದೆ, ಹೊಸ್ದಾಗ್ ಮದ್ವೆ ಮಾಡ್ಕೊಂಡಿದ್ಯಾ, ಏನೋ ಗಂಡನ್ ಜೊತೆ ಆರಾಮಾಗಿ ಒಂದೆರಡ್ ದಿನ ಕಾಲ ಕಳೀಲಿ ಅಂತ ಹೇಳದ್ನಪ್ಪ ಅಷ್ಟೇ ಅಂತ ಸಂಗೀತ ಹೇಳ್ತಾರೆ. ಅಮ್ಮೋರೆ, ಪುರೋಹಿತ್ರು ಇವ್ರ ಪ್ರಸ್ತಕ್ಕೆ ಮುಹೂರ್ತ ಯಾವಾಗ ಅಂತ ಹೇಳಿದ್ರು ಅಂತ ಪಲ್ಲವಿ ಕೇಳ್ತಾರೆ. ಪಲ್ಲವಿ, ಪೂಜೆಗ್ ಬಂದ್ ಪುರೋಹಿತ್ರು ಇವ್ರಿಬ್ರು ಜಾತಕ ನೋಡಿ ನಾಳೆ ಹತ್ತು ಮೂವತ್ತಕ್ಕೆ ಇವ್ರ ಫಸ್ಟ್ ನೈಟ್ ಗೆ ಒಳ್ಳೆ ಮುಹೂರ್ತ ಇದೆ ಅಂತ ಹೇಳಿದಾರೆ ಅಂತ ಸಂಗೀತ ಹೇಳ್ತಾರೆ. ಫಸ್ಟ್ ನೈಟ್ ನಂಗು ಸಾಹೇಬ್ರಿಗ ನಾನೇ ಆಟಕ್ಕೆಲ್ಲ ಇಲ್ಲಪ್ಪ ಅಂತ ಭೂಮಿ ಹೇಳ್ತಾಳೆ. ಏನಮ್ಮ ಭೂಮಿ, ನೀನು ಮದ್ವೆ ಬೇಕು ಫಸ್ಟ್ ನೈಟ್ ಬೇಡ ಅಂದ್ರೆ ಹೇಗೆ? ಯಾರಾದ್ರೂ ನಿನ್ ಮಾತ್ ಕೇಳಿಸ್ಕೊಂಡ್ರೆ ನಗ್ತಾರಷ್ಟೇ, ಫಸ್ಟ್ ನೈಟ್ ಯಾಕೆ ಬೇಡ ಅಂತ ಇದೀಯಾ ಅಂತ ಸಂಗೀತ ಕೇಳ್ತಾರೆ. ಅದು ಇನ್ನು ಯಾರು ಮನೇಲಿ ನನ್ನನ್ನ ಸೊಸೆ ಅಂತಾನೆ ಒಪ್ಕೊಂಡಿಲ್ಲ, ನಾನ್ ಹೇಗೆ ನಿಮ್ ಮಗನ್ ಜೊತೆ ಹೆಂಡತಿ ತರ ಇರ್ಲಿ ಹೇಳಿ ಅಂತ ಭೂಮಿ ಹೇಳ್ತಾಳೆ. ಅವ್ರು ಮಾತಾಡ್ತಾ ಇರೋದ್ನ ಅಪೇಕ್ಷಾ, ಅಂಜನಾ ಮತ್ತೆ ದೇವೇನೆ ನಿಂತ್ಕೊಂಡ್ ಕೇಳಿಸ್ಕೊಂತಾ ಇರ್ತಾರೆ. ಇದನ್ನೆಲ್ಲ ಮದ್ವೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೆ ಯೋಚನೆ ಮಾಡ್ಬೇಕಾಗಿತ್ತಲ್ವಾ ಅಂತ ಅಪೇಕ್ಷೆ ಹೇಳ್ತಿರ್ತಾಳೆ. ಮದ್ವೆ ಏನೋ ಹೇಗೋ ಆಗೋಯ್ತು, ನೀವ್ ಹೇಳ್ತಾ ಇರೋದು ಅಜ್ಜಿ ಕೂಡ ಮನ್ಸಾರೆ ನನ್ನನ್ನ ಈ ಮನೆ ಸೊಸೆ ಅಂತ ಪೂರ್ತಿಯಾಗಿ ಒಪ್ಕೊಂಡ್ಬೇಕು, ಹಾಗೇನೆ ಮನೆಯವ್ರೆಲ್ರು ನನ್ನನ್ನ ಒಪ್ಕೋಬೇಕು, ಅಲ್ಲಿವರೆಗೂ ನಿಮ್ ಮಗನ್ ಜೊತೆಲಿ ನಾನಂತೂ ರಾತ್ರಿ ಕಳಿಯಲ್ಲ ಅಂತ ಭೂಮಿ ಹೇಳ್ತಾಳೆ. ಹಂಗೇನೋ ಅಜ್ಜಿ ಈ ತರ ಆಡ್ತಾ ಇರೋದ್ ನೋಡಿದ್ರೆ ಮುಂದೆ ನಿನ್ನ ಸೊಸೆ ಅಂತ ಒಪ್ಕೊಳ್ಳೋದು ಡೌಟೆ ಅಂತ ಪಲ್ಲವಿ ಹೇಳ್ತಾರೆ. ಆದ್ರೆ ನಾನ್ ಸಾಹೇಬ್ರ ಜೊತೆ ಹೆಂಡತಿ ತರ ಇರೋದಕ್ಕೆ ಸಾಧ್ಯನೇ ಇಲ್ಲ, ಇದ್ರಲ್ಲಿ ಯಾವ ಡೌಟು ಇಲ್ಲ ಅಂತ ಭೂಮಿ ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ. ಯಾಕ ತರ ಎಲ್ಲ ಹೇಳ್ತೀಯ ಪಲ್ಲವಿ? ಈಗ ಭೂಮಿ ನನ್ನ ನಿನ್ನ ಮನ್ಸ್ ಗೆದ್ದಿಲ್ವಾ? ಹಾಗೇನೆ ಮುಂದೊಂದ್ ದಿನ ಮನೆಯವ್ರೆಲ್ರು ಮನ್ಸನ್ನು ಗೆಲ್ತಾಳೆ ಅಲ್ವಾ ಭೂಮಿ? ಹಾಗಂತ ಫಸ್ಟ್ ನೈಟ್ ಪ್ರೋಗ್ರಾಮ್ ಮುಂದೂಡಕ್ ಆಗಲ್ಲ, ನನ್ ಮಗನು ಕಾಯ್ಸೋದಕ್ಕಾಗಲ್ಲ ಅಲ್ವಾ? ಏನೋ ಹೋಗ್ಲಿ ಪಾಪ ಅಂತ ಇವತ್ತೊಂದ್ ದಿನ ಬಿಡ್ತೀನಿ, ನಾಳೆಯಿಂದ ನೀನು ನನ್ ಮಗನ್ ರೂಮಲ್ಲಿ ಅವ್ನ ಹೆಂಡತಿಯಾಗೆ ಇರ್ಬೇಕು, ಅರ್ಥ ಆಯ್ತಾ ನಿಂಗೆ ಅಂತ ಸಂಗೀತ ಕೇಳ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡ್ ಭೂಮಿ ತುಂಬಾನೇ ಭಯ ಪಟ್ಕೊಂಡಿರ್ತಾಳೆ. ಭೂಮಿ ಎಕ್ಸ್ಪ್ರೆಷನ್ ಎಲ್ಲ ದೇವಯಾನಿ ಅಬ್ಸರ್ವ್ ಮಾಡಿ ನಡೀರಿ ಹೋಗೋಣ ಅಂತ ಅಲ್ಲಿಂದ ಕರ್ಕೊಂಡ್ ಹೋಗ್ತಾರೆ ಅವ್ರನ್ನೆಲ್ಲ. ಅಲ್ಲಿಗೆ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.